ಸಿಡಿಲು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಾಪ್ಕಾಮ್ಸ್ ಅಧ್ಯಕ್ಷರಾಗಿ ನಾಗೇಶ್ ರಾಘವಪುರ, ಉಪಾಧ್ಯಕ್ಷರಾಗಿ ಚಿಕ್ಕರಾಜು ಅವಿರೋಧ ಆಯ್ಕೆಯಾದರು. ಶಾಸಕರಾದ ಗಣೇಶ್ ಪ್ರಸಾದ್ ಸೂಚನೆ ಮೇರೆಗೆ ಮೊದಲ ಇಪ್ಪತ್ತು ತಿಂಗಳು ನಾಗೇಶ್ ರವರಿಗೆ ಅಧ್ಯಕ್ಷ ಸ್ಥಾನ ಒಲಿದಿದೆ.
ಎಂಟತ್ತು ದಿನಗಳ ಹಿಂದೆ ಎಲ್ಲ ಹದಿನೈದು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷ ನಂಜುಂಡಪ್ರಸಾದ್, ಹಿರಿಯ ಮುಖಂಡರಾದ ಕಬ್ಬಳ್ಳಿ ಸುಬ್ಬಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಕೆಎಸ್ ಮಹೇಶ್, ಪಿಬಿ ರಾಜಶೇಖರಪ್ಪ, ಆಲತೂರ್ ಜಯರಾಮ್, ಕೆಂಪರಾಜು, ಪುರಸಭಾ ಅಧ್ಯಕ್ಷರಾದ ಮಧುಸೂದನ್ ಹಾಗೂ ಶ್ರೀಕಂಠಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಅದಾದ ನಂತರ ಇವತ್ತು ಆ ಒಂದು ಸಂಸ್ಥೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಒಂದು ಈ ದಿನ, ನಿನ್ನೆ ದಿನ ಎದುರುಗಡೆ ಇರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ ಶಾಸಕರು ಆದಂತ ಶ್ರೀಯುತ ಎಚ್ ಎಂ ಗಣೇಶ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಮೊದಲನೇ ಅವಧಿಗೆ ಶ್ರೀಯುತ ನಾಗೇಶ್ ಅವರನ್ನ ಅಧ್ಯಕ್ಷನಾಗಿ, ಚಿಕ್ಕರಾಜು ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಅವರು ಈ ಪದಗ್ರಹಣವನ್ನ ಮಾಡಿದ್ದಾರೆ. ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ನಮ್ಮ ಈ ಒಂದು ಸಂಸ್ಥೆಯ ನಿರ್ದೇಶಕರುಗಳಿಗೆ ಮೊದಲನೇದಾಗಿ ನಾವು, ಯಾಕೆಂದ್ರೆ ತಾವೆಲ್ಲ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಆಯ್ ಇಲ್ಲಿ ಭಾಗವಹಿಸಿ ಆಸೀನರಾಗಿರ್ತಕ್ಕಂಥ ಶ್ರೀಯುತ ಹಿರಿಯ ಮುತ್ಸುದ್ದಿ ನಮ್ಮ ತಾಲೂಕಿನ ರಾಜಕಾರಣಿಗಳು ದಿವಂಗತ ಮಹದೇವ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಅಂದಿನ ದಿನದಲ್ಲಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ಸಂದರ್ಭದಲ್ಲಿ ಶ್ರೀಯುತ ಇಲ್ಲಿರ್ತಕ್ಕಂಥ ಎಲ್ಲ ಮಹಾನುಭಾವರ ಭಾವಚಿತ್ರಗಳು ಇಲ್ಲಿ ಇದಾವೆ. ಅದರಲ್ಲಿ ಮುಖ್ಯವಾಗಿ ಅನ್ವರ್ ಪಾಷಾ ಅವರ ಬಹಳಷ್ಟು ಕಾಳಜಿ ಇಟ್ಟು ಈ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಲು ಕಾರಣಕರ್ತರಾಗಿ ಅವತ್ತು ಇವತ್ತು ಬಿ ಎಂ ಮುನ್ರಾಜ್ ಅವರು ಮತ್ತು ಇನ್ನು ಹಲವಾರು ನಾಯಕರುಗಳು ಅವತ್ತು ನಮ್ಮ ಇವತ್ತು ಭಾಗವಹಿಸಿಲ್ಲ. ನಮ್ಮ ಜೆ ಕಿಸಾನ್ ಶಿವಣ್ಣ ಅವರು, ಆ ಇವರೆಲ್ಲ ಹಲವಾರು ಜನರ ಒಂದು ಪ್ರಯತ್ನದಿಂದ ಅವತ್ತು ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಇವತ್ತು ಸುಮಾರು ಮೂವತ್ ಮೂವತ್ತೈದು ವರ್ಷಗಳ ಸುದೀರ್ಘವಾದಂತಹ ಒಂದು ಸೇವೆಯನ್ನ ಈ ತಾಲೂಕಿನಲ್ಲಿ ಸಲ್ಲಿಸ್ಕೊಂಡ್ ಬರ್ತಾ ಇರೋದು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ತೋಟದ ಬೆಳೆಗಾರರ ಸಹಕಾರ ಸಂಘಗಳು ಸಂಘ ಏನಾರು ನಮ್ಮ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತಂದ್ರೆ ಅದು ಗುಂಡ್ಲುಪೇಟೆ ಸಂಘ ಮಾತ್ರ. ಈ ಸಂಘದಲ್ಲಿ ಇಡೀ ನಮ್ಮ ಜಿಲ್ಲೆಯ ತೆರಕಣಾಂಬಿ ಇರ್ಬೋದು, ಅಂಗಳ ಇರ್ಬೋದು, ಬೇಗೂರಲ್ಲಿ ಎಲ್ಲ ನಮ್ಮ ಮಾರಾಟ ಮಳಿಗೆಗಳನ್ನ ಪ್ರಾರಂಭ ಮಾಡಿ ಎಲ್ಲ ವಹಿವಾಟುಗಳನ್ನ ಪ್ರಾರಂಭದಲ್ಲಿ ನಮ್ಮ ಈ ಒಂದು ಸಂಸ್ಥೆಯ ಕೆಳಗಡೆ ಈ ಕಟ್ಟಡದಲ್ಲೇ ಇರ್ತಕ್ಕಂತ ಮಳಿಗೆಯಲ್ಲೂ ಕೂಡ ಹೆಚ್ಚಿನ ವಹಿವಾಟನ್ನ ಮಾಡ್ತಿದ್ದಂತದ್ದು ಮತ್ತು ರೈತರು ಬೆಳೆದಂತ ತೋಟಗಾರಿಕೆಯ ಬೆಳೆಗಳನ್ನ ಕೊಂಡ್ಕೊಂಡು ಮಾರಾಟ ಮಾಡೋ ಕೆಲಸನೂ ಕೂಡ ಅದು ಲಾಭದಾಯಕವಾಗಿ ಅಂದಿನಿಂದ ಮಾಡ್ಕೊಂಡ್ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಅದನ್ನ ಅದರ ಕಾಂಪಿಟೇಷನ್ ಎಲ್ಲ ಕಡೆ ಹೊರಗಡೆ ಜಾಸ್ತಿ ಆದ್ರಿಂದ ಸ್ವಲ್ಪ ಮಾರಾಟದ ಮತ್ತು ನಾವು ಏನು ಬೆಳೆಗಾರರು ತಂದ್ಕೊಡೋ ಅಂತ ಬಾಳೆ ಬೆಳೆ ಇರ್ಬೋದು, ಮತ್ತೆ ಇತರ ಎಲ್ಲ ಬೆಳೆಗಳ ಹಣ್ಣು ಹಂಪಲಗಳ ಬೆಳೆಗಳು ಗಳ ಒಂದು ಹೆಚ್ಚಿನ ಆಸಕ್ತಿ ಈ ಕಡೆ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಈ ಒಂದು ಸಂಸ್ಥೆಯಲ್ಲಿ ಲಾಭದ ಒಂದು ವಹಿವಾಟನ್ನು ಕೂಡ ವರ್ಷದ ವಾರ್ಷಿಕ ವರಮಾನನೂ ಕೂಡ ಸ್ವಲ್ಪ ಆದಾಯ ಕಮ್ಮಿ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಈಗ ಬಂದಿರತಕ್ಕಂತ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಬರ್ಲಿಕ್ಕೆ ತಾವೆಲ್ಲ ಹೆಚ್ಚಿನ ಶ್ರಮ ವಹಿಸಿ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಜೊತೆಗೆ ಬೇರೆ ಬೇರೆ ಮೂಲಭೂತ ಸೌಲಭ್ಯಗಳನ್ನ, ಈಗ ಯಾಕೆಂದ್ರೆ ನಮ್ಗೆ ಮಡಾಳಿ ರಸ್ತೆಯಲ್ಲಿ ಒಂದು ಉತ್ತಮವಾದಂತ ಸ್ಥಳ ಇದೆ, ಒಂದು ನೂರು ಎಕರೆ, ಒಂದು ಒಂದ್ ಎಕರೆನಷ್ಟು ಮುಕ್ಕಾಲು ಎಕರೆಯಷ್ಟು ಒಂದು ಉತ್ತಮವಾದಂತ ಮುಖ್ಯ ರಸ್ತೆಯಲ್ಲಿ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಒಂದು ಯಾವ್ದಾದ್ರು ವಾಣಿಜ್ಯ ಸಂಕೀರ್ಣವನ್ನ ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಗಣೇಶ್ ಪ್ರಸಾದ್ ಅವರ ಮುಖೇನ ಅದಕ್ಕೆ ಯಾವ್ದಾದ್ರು ಒಂದು ಸಂಸ್ಥೆಯ ಮುಖಾಂತರ ಅಥವಾ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಅಥವಾ ವಿಧಾನ ಪರಿಷತ್ನ ಸದಸ್ಯರ ಅನುದಾನಗಳನ್ನ ತರೋದ್ರ ಮುಖಾಂತರ ಅದಕ್ಕೆ ಒಂದು ವಾಣಿಜ್ಯ ಮಳಿಗೆಯನ್ನ ಕಟ್ಟಿ ಅಲ್ಲಿ ಬರುವಂತ ಆದಾಯವನ್ನ ಈ ಸಂಸ್ಥೆಗೆ ಸದುಪಯೋಗ ಪಡಿಸ್ಕೊಳ್ಳುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ತಾವೆಲ್ಲ ಶ್ರಮವಹಿಸಿ ಮಾಡಬೇಕು. ಅದಕ್ಕೆ ನಿನ್ನೆನೂ ಕೂಡ ಶಾಸಕರು ಒಂದು ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರೆ, ನಾನು ಪ್ರಯತ್ನ ಮಾಡಿ ಮಾಡ್ಕೊಡ್ತೀನಿ ಅಂತ. ಅದನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂಸ್ಥೆ ಯಾಕೆಂದ್ರೆ ಬಹಳ ಮುಖ್ಯ ರಸ್ತೆಯ ಒಂದು ಒಳ್ಳೆಯ ಜಾಗದಲ್ಲಿ ಅವತ್ತು ಸನ್ಮಾನ್ಯ ಪಾಷಾ ಅವರು ಇದನ್ನ ನಿರ್ಮಾಣ ತಾವೇ ನಿಂತು ಕಟ್ಟಡದ ಕಾಮಗಾರಿಗಳನ್ನ ಯಾಕಂದ್ರೆ ದಿನಾ ಇಲ್ಲಿ ನೋಡ್ತಿದ್ದಂತಹದ್ದು. ಅದೇ ರೀತಿ ಆ ಕಟ್ಟಡದ ಒಂದು ಕೆಲಸವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಸಿ ಅದನ್ನ ಇವತ್ತು ಒಂದು ಅದ್ಭುತವಾದಂತ ಕಟ್ಟಡ ಇದು ಇಡೀ ರಾಷ್ಟ್ರ.
ಸಿಡಿಲು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಿಟಿಟಿಸಿ ಕಾಲೇಜಿನಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನ ಆಚರಿಸಲಾಯಿತು.
ನ್ಯಾಯಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ನಾವು ಸಾಮಾಜಿಕವಾಗಿ ವಿಚಾರ ಮಾಡೋದಾದ್ರೆ ಅಲ್ಲಿ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದಾದ್ರೆ ನೋಡಿ, ಸಾಕಷ್ಟು ಕಾನೂನುಗಳು ಬಂದವು, ಸಾಕಷ್ಟು ಮತ್ತೆ ಸ್ಕೀಮ್ಗಳು.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಸವರಾಜ್ ತಳವಾರ್ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಂದ್ರೆ ಈಗ ಒಬ್ಬ ಈಗ ಒಂದು ಸಮಾಜ ಅಂದಾಗ ಗರ್ಭ ಶ್ರೀಮಂತರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ, ಕಡು ಬಡವರು ಇರ್ತಾರೆ. ಅಲ್ಲಿ ಏನಾಗುತ್ತೆ, ಈಗ ಒಂದು ಏನೋ ಒಂದು ಗೌರ್ಮೆಂಟ್ ಒಂದು ರೂಲ್ ಪಾಸ್ ಮಾಡುತ್ತೆ, ಏನಂತ, ಎಲ್ಲರೂ ಸಹಿತ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡ್ಬೇಕು, ಏನೋ ಗೌರ್ಮೆಂಟಿಗೆ ಕೊಡಬೇಕು, ಏನೋ ಒಂದು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿ ಏನಾಗುತ್ತೆ, ಅಗರ್ಭ ಶ್ರೀಮಂತಿಗೆ ಅದೇನು ಇಪ್ಪತ್ತು ಸಾವಿರ ರೂಪಾಯಿ ಕಷ್ಟನೇ ಇಲ್ಲ, ಅವನಿಗೆ ಈಸಿಯಾಗಿ ಕೊಟ್ಬಿಡ್ತಾನೆ. ಅದರಲ್ಲಿ ಮತ್ತೆ ಶ್ರೀಮಂತ ಇದ್ದವನು ಸ್ವಲ್ಪ ಏನು ತೊಂದರೆ ಇಲ್ಲ, ಅವನು ಕೊಟ್ಬಿಡ್ತಾನೆ. ಆದರೆ ಬಡವರು ಕಡು ಬಡವರು ಇರ್ತಾರೆ, ಅವ್ರಿಗೇನಾಗುತ್ತೆ ಹೇಳಿ, ಅವರು ವರ್ಷಾನುಗಟ್ಲೆ ಇಪ್ಪತ್ತು ಸಾವಿರದಲ್ಲಿ ಜೀವನ ಮಾಡ್ತಿರ್ತಾರೆ. ಅವ್ರಿಗೆ ಎಷ್ಟು ತ್ರಾಸ ಆಗುತ್ತೆ, ಆ ಇಪ್ಪತ್ತು ಸಾವಿರ ಅವ್ರು ಕೊಟ್ಬಿಟ್ರಂದ್ರೆ ಎಷ್ಟು ತೊಂದರೆ ಆಗುತ್ತೆ ಅಲ್ವಾ? ಅದಕ್ಕೆ ಅಲ್ಲಿ ಏನು ಹೇಳ್ತಾರೆ, ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು.
ಹಂಗೆ ಬರ ಹಂಗೆ ನ್ಯಾಯ ಇರಬೇಕು ಅಂತಂದ್ರೆ ಏನು ಮಾಡಬೇಕು? ಈ ಬಡವರು ಮತ್ತೆ ಕಡು ಬಡವರು ಏನಿರ್ತಾರೆ ಅವ್ರನ್ನ ಮೇಲೆತ್ತಂತ ಪ್ರಯತ್ನ ಮಾಡಬೇಕು. ಅವ್ರನ್ನೂ ಸಹಿತ ಶ್ರೀಮಂತರಾಗಂತ ಆಗ್ಲಿಕ್ಕೆ ಏನೆಲ್ಲ ಅವಕಾಶಗಳಿದಾವೆ ಅದು ಮಾಡಬೇಕು. ಅಂದ್ರೆ ಅರ್ಥ ಏನಂದ್ರೆ, ಅವ್ರಿಗೆ ಏನಾದರೂ ಒಂದು ಸ್ಕೀಮಲ್ಲಿ ಅಥವಾ ಏನಾದರೂ ಒಂದು ಯಾವುದೋ ಒಂದು ಇದರಲ್ಲಿ ಅವ್ರಿಗೆ ಪರಿಹಾರ ಕೊಡೋದು, ಅವ್ರನ್ನ ಮೇಲೆ ಕೆತ್ತಲಿಕ್ಕೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಆ ರೀತಿ ಮಾಡಬೇಕು. ಆ ರೀತಿ ಸರ್ಕಾರ ಮಾಡ್ತಾ ಇದೆ. ಈಗ ಹೆಣ್ಮಕ್ಳು ಅಂದ ತಕ್ಷಣ ಹೆಣ್ಮಕ್ಳಿಗೆ ಸಾಕಷ್ಟು ಸ್ಕೀಮ್ಗಳು ಬಂದಿದ್ದಾವೆ. ಅದೇ ರೀತಿ ಬಡವರು ಅಂದಾಗ ಅವ್ರಿಗೆಲ್ಲ ಇದ್ರೆ ಆ, ಸ್ವ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಎಲ್ಲ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ಆದರೆ ಆ ಒಂದು ಸ್ಕೀಮ್ಗಳು ಅವ್ರಿಗೆ ತಲುಪ್ತಾ ಇದಾವ? ಯಾಕೆ ತಲುಪ್ತಾ ಇಲ್ಲ ಅಂದರೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ. ಈಗ ನೋಡಿ, ನನ್ನ ಮುಂದೆ ಸುಮಾರಷ್ಟು ಜನ ಬರ್ತಾರೆ. ಏನಂದ್ರೆ, ನಾನು ಹತ್ತು ಲಕ್ಷ ಸಾಲ ಕೊಟ್ಟಿದ್ದೆ.